Hello guys, ಎಲ್ರಿಗೂ ಸ್ವಾಗತ ಹೊಸ ವಿಡಿಯೋಕ್ಕೆ ಡಿ ಬಾಸ್ ಕಡೆಯಿಂದ. ಗೈಸ್, ಈ ವಿಡಿಯೋದಾಗ ಏನಪ್ಪ ಅಂದ್ರೆ ನಾವು ಇವತ್ತು ಇನ್ನೊಂದು ಹೊಸ ಟ್ರ್ಯಾಕ್ಟರ್ ಬಗ್ಗೆ ನಿಮ್ಗೆ ತಿಳ್ಸೋಕೆ ಬಂದಿದ್ದೇನೆ ನೋಡಿ. ಅದು ಯಾವ ಟ್ರ್ಯಾಕ್ಟ್ರಪ್ಪ ಅಂದ್ರೆ ಅರ್ಜುನ್ ಮಹೀಂದ್ರ ಅಂತೇಳಿ. ಈ ಒಂದು ಟ್ರ್ಯಾಕ್ಟರ್ ಮೋಡ್ ನಿಮಗೆ ಬೇಕಪ್ಪ ಅಂದ್ರೆ ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಬೇಕು. ಯಾಕಂದ್ರೆ ಮುಂದೆ ಹೇಳಿರ್ತೇನೆ ನಾನು, ಆ ಆ ಟೈಪ್ ನೀವು ಮಾಡಿದ್ರಿಪ್ಪ ಅಂದರೆ ನಿಮಗೆ ಈ ಗೇಮ್ ಸಿಗುತ್ತೆ. ಈ ಒಂದು ಟ್ರ್ಯಾಕ್ಟರ್ ಮೋಡ್ ಹೇಗೆ ಸೆಟ್ ಮಾಡೋದಪ್ಪ ಅಂದರೆ ನೀವು ಪ್ಲೇಸ್ಟೋರಲ್ಲಿ ಹೋಗಿ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಅಂತ ಸರ್ಚ್ ಮಾಡಿದರೆ ಒಂದು ಬಸ್ ಗೇಮ್ ಬರುತ್ತೆ. ಅದನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಅದನ್ನಷ್ಟೇ ಡೌನ್ಲೋಡ್ ಮಾಡಿದರೆ ಆಗಲ್ಲ, ನಿಮಗೆ ಇನ್ನೊಂದು ಆ್ಯಪ್ದು ಅವಶ್ಯಕತೆ ಇರುತ್ತೆ. ಅದು ಯಾವುದಂದರೆ ಜೆಡ್ ಆ್ಯಚಿವರ್ ಆ್ಯಪ್ ಅಂತೇಳಿ. ಆ ಒಂದು ಜೆಡ್ ಆ್ಯಚಿವರ್ ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕು. ಇಲ್ಲಿ ಎರಡೂ ಹಾಕಿದ್ದೀನಿ ನೋಡಿ. ಆ ಒಂದು ಎರಡೂ ಆ್ಯಪ್ಗಳನ್ನ ನೀವು ಡೌನ್ಲೋಡ್ ಮಾಡಿದರೆ ಈ ಈ ಒಂದು ಗೇಮ್ನ ಆಡ್ಬೋದು. ಮೊದಲಿಗೆ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಆಮೇಲೆ ಬಂದ್ಬಿಟ್ಟು ಜೆಡ್ ಆ್ಯಚಿವರ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊತೀರಾ. ಒಂದಷ್ಟು ಜನಕ್ಕೆ ಈಗ ಗೊತ್ತೇ ಇರುತ್ತೆ, ಈಗ ಟ್ರ್ಯಾಕ್ಟರ್ ಮೋಡನ್ನು ಡೌನ್ಲೋಡ್ ಮಾಡ್ಕೊಂಡು ಹೇಗೆ ಸೆಟ್ ಮಾಡೋದು ಅಂತೇಳಿ. ಗೊತ್ತಿಲ್ಲದೆ ಇರೋರು ಈ ಒಂದು ವಿಡಿಯೋ ಕೆಳಗೆ ಕಮೆಂಟ್ ಮಾಡಿ, ನಾನು ಮುಂದೆ ಮುಂದೆ ಬರೋ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಹೇಗೆ ಮೋಡ್ಗಳನ್ನ ಸೆಟ್ ಮಾಡೋದು ಬಸ್ ಗೇಮ್ಗೆ ಅಂತೇಳಿ. ಇದು ಕೂಡ ಬಸ್ ಗೇಮ್ನೇ, ಆದರೆ ಟ್ರ್ಯಾಕ್ಟರ್ ಮೋಡ್ನ ಇಟ್ಕೊಂಡು ಆಡ್ತಿದ್ದೀನಿ ನೋಡಿ. ನನಗೆ ಕೆಲವೊಂದಿಷ್ಟು ಜನ ಕಮೆಂಟ್ ಹಾಕಿದರು, ಅಣ್ಣ ನಮಗೆ ಟ್ರ್ಯಾಕ್ಟರ್ ಗೇಮ್ ಬಿಡು ಅಂತೇಳಿ. ಬ್ರೋ, ನಾ ನಾನು ಟ್ರ್ಯಾಕ್ಟರ್ ಗೇಮ್ ಆಡ್ತಿಲ್ಲ, ಬಸ್ ಗೇಮಲ್ಲಿನೇ ಟ್ರ್ಯಾಕ್ಟರ್ ಮೋಡ್ನ ಇಟ್ಕೊಂಡು ಆಡ್ತಿದ್ದೀನಿ. ಬಸ್ ಗೇಮಲ್ಲಿನೇ ಬರುತ್ತೆ ಇದು, ಈ ಥರ ಟ್ರ್ಯಾಕ್ಟರ್ನ ಇಟ್ಕೊಂಡು ಆಡೋದು. ನೀವು ಕೂಡ ಆಡ್ಬೋದು. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬನ್ನಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣಂತ.
ಎಡಿಟರ್ ಹಾಕು ಇಂಟ್ರೋನ.
ಓಕೆ ರೀ ಗೈಸ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಟ್ರ್ಯಾಕ್ಟರ್ ನಿಮ್ಗೆ ಹೆಂಗೆ ಓಡುತ್ತೆ ಅಂತೇಳಿ ಮೊದಲು ತಿಳಿಸ್ಕೊಡ್ತಾ ಇದ್ದೇನೆ ನೋಡಿ. ನೋಡಿರಿ ಎಷ್ಟು ಸ್ಪೀಡ್ ಇಟ್ಟಾರ ಮೋಡ್ನ, ಯಾವ ಮಟ್ಟಿಗೆ ಸ್ಪೀಡ್ ಹೊಂಟತ್ ನೋಡಿರಿ. ಒಂದು ಈಟ್ ಎಕ್ಸ್ಲೇಟ್ರನ್ನ ಹಿಡ್ರೆ ಸಾಕು, ಸ್ಪೀಡ್ ಹೋಗುತ್ತೆ. ಮತ್ತು ಹ್ಯಾಂಡಲ್ ನೋಡಿ ನೋಡಿರಿ, ಒಂದು ಸ್ವಲ್ಪ ಹೊಲ್ಸಿದ್ರೆ ಸಾಕು ಪೂರ್ತಿ ಹೊಳ್ಳಿಬಿಡುತ್ತೆ. ಹಾಗಾಗಿ ಸ್ಲೋನೇ ಹೋಗೋದು ಪಾಡಿದ್ರೆ ಈ ಒಂದು ಟ್ರ್ಯಾಕ್ಟರ್ ಯೂಸ್ ಮಾಡ್ತಾ ಆಡಿದರೆ. ನೋಡಿರಿ ಕೆಳಗೆ ಗಾಡಿಗಳಿಗೆ ಗುದ್ದುತ್ತಾ ನೋಡಿ, ಆ ಗಾಡಿನ ರೋಡ್ ಬಿಟ್ಟನೇ ಇಳಿಸಿಬಿಡ್ತು.
ಈ ಥರ ಇದೆ ನೋಡಿ ಗೈಸ್. ನೋಡಿ ಹಾಸಿಬಿಟ್ಟೆ. ಸ್ಲೋ ಹೋಗಬೇಕು ಟ್ರ್ಯಾಕ್ಟರ್ಗೆ, ಈ ಒಂದು ಟ್ರ್ಯಾಕ್ಟರ್ ಗೇಮ್ನ ಅಂದರೆ ನಿಮ್ಗೆ ಆಡೋಕೆ ಮಜಾ ಸಿಗುತ್ತೆ. ಸ್ಪೀಡ್ ಹೋಗಿ ಈ ಥರ ಕೆಳಗೆ ಇಳಿಸಿದ್ರಪ್ಪ ಅಂದರೆ ಮತ್ತೆ ಮೇಲೆ ಹತ್ತೋದೇ ಇಲ್ಲ. ಮತ್ತೆ ಅಲ್ಲಿ ಒಂದು ರಿಪ್ ಗಾಡಿ ಚಿತ್ರ ಇರುತ್ತೆ ನಿಮ್ಮ ಮ್ಯಾ ಮ್ಯಾಪ್ ಕೆಳಗಡೆ. ಆ ಒಂದು ಗಾಡಿ ಚಿತ್ರನ ಟಚ್ ಮಾಡಿದ್ರಿಪ್ಪ ಅಂದರೆ ನಿಮ್ಗೊಂದು ಆ್ಯಡ್ಸ್ ಬರುತ್ತೆ. ಆ ಆ್ಯಡ್ಸ್ ಮುಗಿದ ಮೇಲೆ ಈ ಒಂದು ಟ್ರ್ಯಾಕ್ಟ್ರ್ ಏನಿರುತ್ತೆ ಕೆಳಗಡೆ ಬಿದ್ದಿರುತ್ತೆ ಅಲ್ವಾ, ಅದು ರೋಡ್ ಮೇಲೆ ಬಂದುಬಿಡುತ್ತೆ. ಇಷ್ಟೇ ನೋಡಿ ಯಾವ ಥರ ಹೊಳುತ್ತೆ ನೋಡಿ. ಒಂದು ಸ್ವಲ್ಪ ಹ್ಯಾಂಡಲ್ ಹೊಳಿಸಿದ್ರೆ ಮುಗೀತು, ಪೂರ್ತಿ ಕೆಳಗಡೆನೇ ಇಳಿದು ಬಿಡ್ತಿದೆ ನೋಡಿ. ಈ ಥರ ಇದೆ ಗೈಸ್. ಓಕೆ ಗೈಸ್, ನಿಮಗೆ ಈ ಮೋಡ್ ಹೆಂಗೆ ಸಿಗುತ್ತೆ ಮತ್ತು ಪಾಸ್ವರ್ಡ್ ಏನು ಅಂತೇಳಿ ಹೇಳ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೊಂದು, ಈ ಒಂದು ಟ್ರ್ಯಾಕ್ಟರ್ನ ಒಂದು ತವದಲ್ಲಿ ನಿಲ್ಲಿಸಿ ಇದ್ರ ಬಗ್ಗೆ ಎಲ್ಲ ಪೂರ್ತಿಯಾಗಿ ಎಕ್ಸ್ಪ್ಲೇನ್ ಮಾಡಬೇಕು. ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ಬನ್ನಿ. ಆಮೇಲೆ ಇದು ಮೋಡ್ ಎಲ್ಲಿ ಸಿಗುತ್ತೆ ಮತ್ತು ಪಾಸ್ವರ್ಡ್ ಏನಂತೇಳಿ ಹೇಳ್ತೀನಿ. ಓಕೆ ಗೈಸ್, ನಿಮ್ಗೆ ಇಲ್ಲೇ ನಿಲ್ಲಿಸಿ ಎಕ್ಸ್ಪ್ಲೇನ್ ಮಾಡ್ತೀನಿ ಬನ್ನಿ. ಓಕೆ, ಡ್ರೈವರ್ನ ಇಳಿಸಿದೆ. ಫಸ್ಟು ಕ್ಯಾಮ್ರಾನ ಇಟ್ಕೋತೀನಿ ಬನ್ನಿ, ಇದಕ್ಕೆ ನಿಮಗೆ ತೋರಿಸ್ಬೇಕಲ್ಲ ಡೀಟೇಲಾಗಿ ಅದಕ್ಕೆ. ಓಕೆ, ಇದೇನಾಯಿತು? ಹಾಂ, ಓಕೆ, ಕ್ಯಾಮ್ರಾ ಬಂತು. ಇಲ್ಲಿ ನೋಡ್ತಾ ಇರ್ಬೋದು. ಇದನ್ನು ಹೇಳೋಕ್ಕಿಂತ ಮುಂಚೆ ನಿಮಗೆ ಈ ಒಂದು ಟ್ರ್ಯಾಕ್ಟರ್ನ ಫುಲ್ ರೌಂಡಪ್ ಮಾಡಿ ತೋರಿಸ್ತೀನಿ. ನೋಡ್ತಿದ್ದೀರಲ್ಲ, ಈ ಥರ ಇದೆ ಸುತ್ತಮುತ್ತ ನೋಡಿ. ಓಕೆ ಬನ್ನಿ, ಈಗ ಈ ಒಂದು ಟ್ರ್ಯಾಕ್ಟರ್ ಬಗ್ಗೆ ಫುಲ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲಿ ಮುಂದ್ಗಡೆ ನೋಡ್ತಾ ಇರ್ಬೋದು ನೀವು, ಕಿಂಗ್ ಮೇಕರ್ ಅಂತೇಳಿ ಇಂಗ್ಲೀಷಲ್ಲಿ ಬರೆದಿದ್ದಾರೆ. ಮತ್ತು ಒಂದು ಕರ್ನಾಟಕ ಧ್ವಜನ ಹಾಕಿದ್ದಾರೆ. ಅದರ ಕೆಳಗಡೆ ಒಂದು ಕೈ ಮುಗಿದಿರೋ ಚಿತ್ರ ಹಾಕಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಮಸ್ತಾಗಿ ಮಾಡಿದ್ದಾರೆ ಮುಂದೆ. ಮತ್ತು ಇಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು ಜುಳ್ಜುಳಿ ಹಾಕಿದ್ದಾರೆ. ನಮ್ಮ ಕಡೆ ಅದಕ್ಕೆ ಜುಳ್ಜುಳಿ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಅಂತೇಳಿ ಕಮೆಂಟ್ ಮಾಡಿ. ಗಾಡಿ ಹತ್ರ ಬಂದುಬಿಟ್ಟು Mahindra Arjun ultra one six zero five D L. Okay, ಇಲ್ಲಿ ನೋಡ್ತಾ ಇರ್ಬೋದು ಸೀಟ್ ಸೀಟ್ ನಾವು ಕುಂದಿರ್ತೀವ ಅಲ್ವಾ, ಆ ಒಂದು ಸೀಟ್ಗೆ ಗೆಳೆಯ ಅಂತೇಳಿ ಬರೆದಿದ್ದಾರೆ ನೋಡಿ. ಅಲ್ಲಿ ಬರ್ದಿದ್ದಾರಲ್ವ, ಕಾಣಿಸ್ತಿದ್ಯಾ? ಓಕೆ, ಕಾಣಿಸ್ತಿದೆ ಅನ್ಕೋತೀನಿ. ಹುಡ್ಗೆಲ್ಲ ಬ್ಲ್ಯಾಕ್ ಕಲರ್ಲಿ ಪೇಂಟ್ ಹೊಡೆದು ಬಿಟ್ಟಿದ್ದಾರೆ. ಮತ್ತು ಇಲ್ಲಿ ಹಿಂದ್ಗಡೆ ಸೋಲಿಲ್ಲದ ಸರ್ದಾರ ಅಂತೇಳಿ ಬರೆದಿದ್ದಾರೆ, ಮಸ್ತ್. ಮತ್ತು ಅದರ ಕೆಳಗಡೆ ಎರಡು ಕೈ ಮುಗಿದಿರೋ ಚಿತ್ರ ಹ ಬರೆದಿದ್ದಾರೆ, ಸೂಪರ್.
ಈಚೆ ಕಡೆ ನೋಡ್ತಾ ಇರ್ಬೋದು ಗಾಯ್ಸ್, ಈಚೆ ಕಡೆನೂ ಕೂಡ ಸೇಮು ಗೆಳೆಯ ಅಂತೇಳಿ ಕುಂದ್ರೋ ಸೀಟಿಗೆ ಬರೆದಿದ್ದಾರೆ ಸೈಡಲ್ಲಿ. ಮತ್ತು ಈಚೆ ಕಡೆ ಕೂಡ Arjun Mahindra six zero five D L ಅಂತೇಳಿ ಬರೆದಿದ್ದಾರೆ. ಮೋಡ್ನ ಕ್ರಿಯೇಟ್ ಮಾಡಿರೋರು ಬಂದುಬಿಟ್ಟು ಪ್ರಶಾಂತ್ ಆರ್ ಪಿ ಬಸ್ಸಿಡ್ ಅಫಿಷಿಯಲ್ ಅಂತೇಳಿ ಇವರೇ ಕ್ರಿಯೇಟ್ ಮಾಡಿರೋದು. ಇವರ ಒಂದು ವಿಡಿಯೋನ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಒಂದು ವಿಡಿಯೋನ ನೀವು ನೋಡಿದ್ರಿಪ್ಪ ಅಂದರೆ ಈ ಒಂದು ಟ್ರ್ಯಾಕ್ಟರ್ನ ನೀವು ಡೌನ್ಲೋಡ್ ಮಾಡ್ಬೋದು. ಆ ಹೋಗಿ ಆ ಒಂದು ವಿಡಿಯೋನ ನೋಡಿಬಿಟ್ಟು ಅವರು ಡಿಸ್ಕ್ರಿಪ್ಷನಲ್ಲಿ ಪಾಸ್ವರ್ಡ್ ಮತ್ತು ಮೋಡ್ನ ಮೋಡ್ ಲಿಂಕ್ ಕೊಟ್ಟಿರ್ತಾರೆ. ಅವರ ಒಂದು ವಿಡಿಯೋನ ಕೂಡ ನೀವು ಪೂರ್ತಿಯಾಗಿ ನೋಡಬೇಕು, ಯಾಕಂದರೆ ಅವರು ಹೆಂಗೆ ಡೌನ್ಲೋಡ್ ಮಾಡಬೇಕು ಅಂತೇಳಿ ಅದರಲ್ಲಿ ಹೇಳಿಕೊಟ್ಟಿದ್ದಾರೆ. ಆ ರೀತಿಯಾಗಿ ನೀವು ಡೌನ್ಲೋಡ್ ಮಾಡಿದರೆ ನಿಮ್ಮ ಒಂದು ಬಸ್ ಗೇಮಲ್ಲಿ ಈ ಒಂದು ಟ್ರ್ಯಾಕ್ಟರ್ ಮೋಡ್ ಬಂದು ಸೆಟ್ ಆಗುತ್ತೆ. ಓಕೆ ಗಾಯ್ಸ್, ನೋಡಿದ್ರಲ್ಲ ಈ ಒಂದು ಟ್ರ್ಯಾಕ್ಟರ್ ಬಗ್ಗೆ ಪೂರ್ತಿಯಾಗಿ ಎಕ್ಸ್ಪ್ಲೇನ್ ಮಾಡಿದೆ. ಮತ್ತು ಇದೇ ಥರ ವಿಡಿಯೋಗಳು ಬರ್ತಾ ಇರುತ್ತವೆ, ಅದಕ್ಕಾಗಿ ನಮ್ಮ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಒಂದು ಇನ್ಸ್ಟಾಗ್ರಾಮ್ ಲಿಂಕು ಮತ್ತು WhatsApp group link, WhatsApp channel link ಎಲ್ಲವನ್ನು ಕೊಟ್ಟಿದ್ದೀನಿ. ಮತ್ತು ಇನ್ನೊಂದು ನಮ್ಮದು ಇನ್ನೊಂದು ಚಾನಲ್ ಇದೆ ಡಿ ಬಾಸ್ ಟೆಕ್ ಅಂತೇಳಿ, ಆ ಒಂದು ಚಾನಲ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಎಲ್ಲರೂ ಹೋಗಿ ಆ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ. ಇನ್ಸ್ಟಾಗ್ರಾಮಲ್ಲೂ ಡೈಲಿ ವಿಡಿಯೋಸ್ ಬರ್ತಿರ್ತವೆ, ರೀಲ್ಸು ಇದೇ ಟ್ರ್ಯಾಕ್ಟರ್ ಗೇಮ್ದೆ ಮತ್ತು ಬಸ್ ಗೇಮ್ದು ಎಲ್ಲ ಥರ ಬರ್ತಿರ್ತವೆ. ಮತ್ತು ಇನ್ಫಾರ್ಮೇಷನ್ ಕೂಡ ಅದರಲ್ಲಿನೇ ಸ್ಟೋರಿ ಹಾಕ್ತಿರ್ತೀನಿ. ಮತ್ತು ವಾಟ್ಸಪ್ ಚಾನಲ್ ಕು ಲಿಂಕ್ ಕೂಡ ಕೊಟ್ಟಿದ್ದೀನಿ, ಆ ಒಂದು ಚಾನಲ್ಗೆ ಫಾಲೋ ಮಾಡ್ಕೊಳ್ಳಿ. ಯಾಕಂದರೆ ನಾನು ಯೂಟ್ಯೂಬ್ಗೆ ಯಾವುದೇ ವಿಡಿಯೋ ಹಾಕಿದರೂ ಅದರಲ್ಲಿ ಲಿಂಕ್ನ ಕಾಪಿ ಮಾಡ್ಕೊಂಬಂದು ಅದರಲ್ಲಿ ನಿಮಗೆ ಕಳಿಸ್ತೀನಿ, ನೀವು ಫಸ್ಟ್ ನೋಡ್ಬೋದು. ಅದಕ್ಕಾಗಿ ಆ ಒಂದು ಚಾನಲ್ಗೆ ಫಾಲೋ ಮಾಡ್ಕೊಳ್ಳಿ. ಎರಡು ಲಿಂಕ್ಗಳು ಡಿಸ್ಕ್ರಿಪ್ಷನ್ ಸಿಗುತ್ತೆ, ಬೇಗ ಹೋಗಿ ಫಾಲೋ ಮಾಡ್ಕೊಳ್ಳಿ. ಓಕೆ ಗೈಸ್, ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.